মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಎಂಬತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಮಾಯೆ ಅನ್ನುವಂತಹ ವಿಚಾರವನ್ನು ವರ್ಣಿಸ್ತಾ ಹೇಗೆ ಮರೀಚಿಕೆಯಲ್ಲಿ ಸ್ವಾಮೀಜಿ ಒಂದು ಕ್ಷಣ ಬೆಸ್ತು ಬಿದ್ದಿದ್ರು ಅನ್ನೋದನ್ನು ತಿಳಿಸ್ತಾರೆ. ಹಾಗೆ ಶ್ರೀರಾಮಕೃಷ್ಣರು ಹೇಳಿದಂತಹ ಕಥೆಯನ್ನು ಅವರು ತಮ್ಮ ಉಪನ್ಯಾಸದಲ್ಲಿ ಶಿಕಾಗೋದಲ್ಲಿ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಮಾಯೆ ಅನ್ನುವಂತಹ ವಿಚಾರದ ಮೇಲೆ ಉಪಾ ಉಪನ್ಯಾಸ ಮಾಡುವಾಗ ಆ ಕಥೆಯನ್ನು ಕೂಡ ಹೇಳಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಮಧ್ಯ ಭಾರತದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಕೆಲವು ಕೆಲವು ಸಲ ಜನ ಅವರಿಗೆ ಆಹಾರ ವಸತಿಗಳನ್ನ ಕೊಡೋದಕ್ಕೆ ನಿರಾಕರಣೆ ಮಾಡಿದ್ರು. ಇದರಿಂದ ಅವರು ತುಂಬ ಕಷ್ಟಪಡಬೇಕಾಗಿ ಬಂತು. ಆ ದಿವಸಗಳಲ್ಲಿ ಅವರು ಅತ್ಯಂತ ಹೀನ ವರ್ಗಕ್ಕೆ ಸೇರಿದವರಾದಾಗ ಜಾಡಮಾಲಿಗಳ ಮನೆಯಲ್ಲಿ ಉಳಿದುಕೊಂಡಿದ್ದು, ಅವರ ನಿಕಟ ಸಂಪರ್ಕಕ್ಕೆ ಬರುವಂತಾಗಿದ್ದು, ಸಮಾಜ ಅಸ್ಪೃಶ್ಯರು ಅಂತ ತುಚ್ಛೀಕರಿಸಿದ್ದು, ಅವರನ್ನು ಹೊರಹಾಕಿದ್ದು ಹತ್ತಿರದಿಂದ ಕಂಡಾಗ ಈ ಜಲಗಳಲ್ಲಿ ಅಡಗಿರುವಂತಹ ಅಪಾರ ಸಾಧ್ಯತೆಗಳು ಸ್ವಾಮೀಜಿಯ ದೃಷ್ಟಿಗೆ ಗೋಚರ ಆಗ್ತಿತ್ತು. ಅವರಲ್ಲೂ ಕೂಡ ಅದೆಂತಹ ಹೃದಯವಂತಿಕೆ ಇದೆ ಅಂದರೆ, ಎಂತಹ ಮಾನವೀಯ ಗುಣಗಳಿದೆ ಅನ್ನೋದನ್ನು ಮನಗಂಡಾಗ ಸ್ವಾಮೀಜಿ ಹೃದಯ ತುಂಬಂತು. ಅವರು ಮೃಗಗಳ ಹಾಗೆ ಕಂಡು ಮೃಗಗಳನ್ನಾಗೆ ಪರಿವರ್ತಿಸುವಂತಹ ಮೇಲ್ಜಾತಿಯವರ ಮೇಲೆ ರೋಷ ಉಕ್ಕಿ ಬಂತು. ಯಾವತ್ತಿಂದಲೂ ಕೂಡ ಸ್ವಾಮೀಜಿ ಸಮಾಜದ ಈ ಅಸಮಾನ್ ಅಸಮತೋಲನದ ಬಗ್ಗೆ ಅನ್ಯಾಯದ ಪರಿಸ್ಥಿತಿಯನ್ನ ಕಂಡಿದ್ದವರೇ. ಅದನ್ನ ಸರಿಪಡಿಸಬೇಕು ಅನ್ನುವಂಥ ಆಕಾಂಕ್ಷೆ ಅವರಲ್ಲಿ ಮೊದಲಿಂದಲೂ ಇತ್ತು. ಆದರೆ ಅಸ್ಪೃಶ್ಯರು ಅಂತ ಅನಿಸ್ಕೊಂಡವರ ಜೊತೆಯಲ್ಲಿ ಜೀವಿಸುವಂತಹ ಈ ಅನುಭವಗಳು ಅವರಲ್ಲಿ ಹೊಸ ಭಾವತರಂಗವನ್ನು ಎಬ್ಬಿಸ್ಬಿಟ್ಟಿದೆ. ಭವ್ಯ ಸಂಸ್ಕೃತಿಯ ಅಪೂರ್ವ ಪರಂಪರೆಯನ್ನು ಉಳ್ಳಂತಹ ದೇಶ ಭಾರತ. ಇಂತಹ ವಿಶಾಲ ಭಾರತದಲ್ಲಿ ಅವರು ಎಲ್ಲೆಲ್ಲೂ ನೋಡಿದ್ದು ಕೇವಲ ಬಡತನ, ಅಜ್ಞಾನ, ಸಂಕಟ ಇವನ್ನೇ. ಈ ದಾರುಣ ದೃಶ್ಯವನ್ನು ಕಂಡು ಅವರ ಹೃದಯ ಅನುಕಂಪೆಯಿಂದ ಮರಗ್ತು. ಭಾರತದ ಕೋಟ್ಯಾಂತರ ದೀನ ದಲಿತರ ಸೇವೆಗೆ ಅಂತ ಅವರ ಕಣ್ಣು ಅವರನ್ನ ಕಂಕಣಬದ್ಧರನ್ನಾಗಿಸಬೇಕು ಅಂತ ನಿರ್ಧರಿಸಿದ್ರು. ಈ ಎಲ್ಲ ವಿವಿಧ ವಿಚಿತ್ರ ವಿಶಾಲ ಅನುಭವಗಳ ಮಧ್ಯದಲ್ಲಿ ಸ್ವಾಮೀಜಿ ತಮ್ಮ ಅಂತರಂಗದಲ್ಲಿ ಒಬ್ಬ ಆದರ್ಶ ಸನ್ಯಾಸಿನೇ. ಆಧ್ಯಾತ್ಮಿಕ ಜೀವನ ಆದರ್ಶವನ್ನ ಎತ್ತಿ ಹಿಡಿಯೋದರ ನಿಷ್ಠುರ ಸನ್ಯಾಸಿ ಅವರು. ಹಾಗಾಗಿ ದಿನಗಳು ಕಳೆದ ಹಾಗೆಲ್ಲ ಆಧುನಿಕ ನಾಗರಿಕತೆಯ ಮೂಲಭೂತ ಅವಶ್ಯಕತೆ ಅಂದರೆ ಧರ್ಮ, ಆಧ್ಯಾತ್ಮ ಅನ್ನೋದು ಅವರಿಗೆ ಹೆಚ್ಚಾಗಿ ಅನ್ನಿಸ್ತಾ ತೊಡಗ್ತು. ಹಾಗಾಗಿ ಅವರು ತಮ್ಮ ವೈಯಕ್ತಿಕ ಜೀವನದಲ್ಲಿ ಸನ್ಯಾಸದ ಪರಮ ಆದರ್ಶವನ್ನು ಕಟ್ಟುನಿಟ್ಟಾಗಿ ಪಾಲಿಸೋದ್ರಲ್ಲಿ ಅತಿ ಹೆಚ್ಚಿನ ಅತಿ ಹೆಚ್ಚಿನ ಎಚ್ಚರದಿಂದಿದ್ದರು.
ಸನ್ಯಾಸ ಜೀವನ ಅನ್ನುವಂಥದ್ದು ಅವರ ಸ್ವಭಾವವೇ ಆಗಿತ್ತು ಅಂತ ಹೇಳ್ಬೋದು. ಹಾಗಾಗಿ ಅವರನ್ನು ಭೇಟಿ ಮಾಡಿದಂತಹ ಇತರ ಪ್ರಯಾಣಿಕರು ಅಥವಾ ಪ್ರಯಾಣಿಕ ಸನ್ಯಾಸಿಗಳು ಆ ತಾರುಣ್ಯದಲ್ಲೇ ಅವರಲ್ಲಿ ಪರಿಪೂರ್ಣವಾಗಿ ಅಭಿವ್ಯಕ್ತಗೊಳ್ತಿದ್ದಂತಹ ಸನ್ಯಾಸದ ಪರಮ ಆದರ್ಶವನ್ನು ಕಂಡು ಆಕರ್ಷಿತರಾಗಿದ್ರು. ಅವರನ್ನು ಪ್ರೀತಿಸಿ ಆದರದಿಂದ ನೋಡ್ಕೊಳ್ತಿದ್ರು. ಉತ್ತಮರಾದವರು ಅವರ ದಿವ್ಯ ತೇಜೋ ತೇಜೋನ್ವಿತ ಮುಖಮಂಡಲವನ್ನು ಕಂಡ ತಕ್ಷಣ ಅವರ ಮಹಿಮೆಯನ್ನು ಗುರುತಿಸ್ತಾ ಇದ್ರು. ಒಂದು ಸಲ ಸ್ವಾಮೀಜಿ ಹಿಮಾಲಯದಲ್ಲಿ ಸಂಚಾರ ಮಾಡುವಾಗ ಎದುರುಗಡೆಯಿಂದ ಬಂದಂತಹ ಸನ್ಯಾಸಿಯೊಬ್ಬ ಸ್ವಾಮೀಜಿಯನ್ನು ನೋಡಿ ಇದ್ದಕ್ಕಿದ್ದ ಹಾಗೆ ಉದ್ವೇಗದಿಂದ ಓ ಶಿವ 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 ಅಂತ ಉದ್ಗರಿಸಿ ನಮಸ್ಕಾರ ಮಾಡ್ದ. ಸನ್ಯಾಸಿಗಳು ಅಂತಂದರೆ ಭಾರತದ ಅತ್ಯುನ್ನತ ಆದರ್ಶಗಳನ್ನು ಧರಿಸಿ ಪಾಲಿಸುವಂಥವರು ಅನ್ನುವಂತಹ ಭಾವನೆ ಅವರನ್ನು ಸ್ವಾಮೀಜಿ ಅತ್ಯಂತ ಭಕ್ತಿ ಗೌರವದಿಂದ ಕಾಣ್ತಿದ್ರು. ಇದೇ ದೃಷ್ಟಿಯಿಂದ ಅವರು ಆದೆಷ್ಟೋ ಸನ್ಯಾಸಿಗಳಿಗೆ ಸೇವೆ ಸಲ್ಲಿಸಿದ್ರೋ ಗೊತ್ತಿಲ್ಲ. ಹಿಮಾಲಯ ಪ್ರದೇಶದಲ್ಲಿ ಒಂದು ದಿನ ಅವರು ವೃದ್ಧ ಸನ್ಯಾಸಿಯೊಬ್ಬರನ್ನು ಕಾಣ್ತಾನೆ. ಎಲ್ಲ ಬಗೆಯ ಆಸರೆ ಅನುಕೂಲತೆಗಳನ್ನು ನಿರ್ಲಕ್ಷಿಸಿ ಸಿಂಹದ ಹಾಗೆ ಜೀವಿಸುವಂತಹ ವ್ರತವನ್ನು ತೊಡ್ತಾರೆ. ಆದರೆ ಈಗ ವೃದ್ಧಾಪ್ಯದಲ್ಲಿ ವಿಪರೀತ ಚಳಿಯಿಂದಾಗಿ ಅವರಿಗೆ ತೀವ್ರ ಅನಾರೋಗ್ಯ ಆಗ್ಬಿಟ್ಟಿದೆ. ಅವರ ದುಸ್ಥಿತಿಯನ್ನು ಕಂಡು ಸ್ವಾಮೀಜಿ ತಮ್ಮ ಹತ್ತಿರದಲ್ಲೇ ಇದ್ದಂತಹ ಒಂದೇ ಒಂದು ಕಂಬಳಿಯನ್ನು ತೆಗೆದುಕೊಂಡು ಅವರಿಗೆ ಹೊದಿಸಿದ್ರು. ಆಗ ಆ ವೃದ್ಧ ಸನ್ಯಾಸಿ ತಲೆಯನ್ನೆತ್ತಿ ನೋಡಿ ಕೃತಜ್ಞತೆಯಿಂದ ಮಂದಹಾಸವನ್ನು ಸೂಸ್ತಾ ಉದ್ಗರಿಸ್ತಾನೆ, ಮಗು, ನಿನಗೆ ನಾರಾಯಣ ಒಳ್ಳೇದು ಮಾಡ್ಲಪ್ಪ ಅಂತ. ಸ್ವಾಮೀಜಿಯಿಂದ ಪ್ರಭಾವಿತರಾದಂತಹ ಕೆಲವು ಸನ್ಯಾಸಿಗಳು ಅವ್ರ ಜೊತೆ ತುಂಬ ಆತ್ಮೀಯ ಸಂಪರ್ಕವನ್ನು ಕೂಡ ಬೆಳೆಸ್ಕೊಂಡು ತಮ್ಮ ಅಂತರಂಗವನ್ನು ಅವರ ಮುಂದೆ ಬಿಚ್ಚಿಡ್ತಿದ್ರು. ತಮ್ಮ ಪೂರ್ವಾಶ್ರಮದ ವಿಷಯಗಳನ್ನು, ಪಾಪ ಕೃತ್ಯಗಳನ್ನು ಹೇಳಿಕೊಂಡು ಪಶ್ಚಾತ್ತಾಪ ವ್ಯಕ್ತಪಡಿಸ್ತಿದ್ರು. ಹೃಷಿಕೇಶದಲ್ಲಿದ್ದಾಗ ಸ್ವಾಮೀಜಿ ಆಧ್ಯಾತ್ಮಿಕವಾಗಿ ಬಹಳ ಮುಂದುವರೆದಂತಹ ಸನ್ಯಾಸಿಯೊಬ್ಬನನ್ನು ಭೇಟಿ ಮಾಡ್ತಾರೆ. ಅವನೊಬ್ಬ ತಪೋ ಮಹಿಮಾ ಅನ್ನೋ ಹಾಗೆ ಅವನ ಮುಖಲಕ್ಷಣ ಸಾರಿ ಹೇಳ್ತಿತ್ತು. ಸ್ವಾಮೀಜಿ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಅವ್ರ ಜೊತೆ ಭಾವಾವೇಶರಾಗಿ ಕೇಳ್ತಾರೆ, ನೀವು ಪವಹಾರಿ ಬಾಬಾ ಅವ್ರ ಬಗ್ಗೆ ಕೇಳಿರ್ಬೇಕಲ್ವೇನೋ? ಆಗ ಸ್ವಾಮೀಜಿ ಅಂದರು, ಹೌದು ಹೌದು, ಅವರೊಬ್ಬ ಮಹಾ ತಪಸ್ವಿಗಳು, ಬಹಳ ಅಪೂರ್ವವಾದ ವ್ಯಕ್ತಿ ಅಂದರು. ಹಾಗಾದರೆ ಅವರ ಆಶ್ರಮಕ್ಕೆ ಕದಿಯೋದಕ್ಕೆ ಅಂತ ಬಂದಿದ್ನಲ್ಲ ಒಬ್ಬ ಕಳ್ಳ, ಅವನ ಕತೆ ನಿಮ್ಗೆ ಗೊತ್ತಿದೆಯೇನೋ? ಆ ಕಳ್ಳ ತಾನು ಕದ್ದಂಥ ಎಲ್ಲ ವಸ್ತುಗಳನ್ನು ಎತ್ಕೊಂಡು ಓಡ್ತಿದ್ದಾಗ ಅದನ್ನು ನೋಡಿದಂಥ ಬಾಬಾ ನಿಲ್ಲು ನಿಲ್ಲು ಅಂತ ಹೇಳ್ತಾ ಪವಹಾರಿ ಬಾಬಾ ಅವರನ್ನು ಅಟ್ಟಿಸ್ಕೊಂಡು ಹೋದರು. ಕಳ್ಳ ಹೆದರ್ಕೊಂಡು ತಾನು ಹಿಡ್ಕೊಂಡಿದ್ದ ಪಾತ್ರೆ ಎಲ್ಲ ಅಲ್ಲೇ ಬಿಸಾಡಿ ಮುಂದೆ ಓಡ್ದ. ಆಗ ಬಾಬಾ ಅವುಗಳನ್ನ ಎತ್ಕೊಂಡು ಪುನಃ ಅವನ ಬೆನ್ನಹಟ್ಟಿ ಹಿಂದೆ ಓಡೋದಕ್ಕೆ ಶುರು ಮಾಡಿದ್ರು. ಅಯ್ಯ, ಇವೆಲ್ಲ ನಿನಗೆ ಸೇರಿದ್ದಪ್ಪ, ದಯವಿಟ್ಟು ತೆಗೆದುಕೋ ಇದನ್ನ ಅಂತ ಹೇಳಿದ್ರು. ನೀನು ಸಾಕ್ಷಾತ್ ನಾರಾಯಣ ಅಂತ ಹೇಳ್ತಾ ಆ ಎಲ್ಲದನ್ನ ಅವನಿಗೆ ಕೊಟ್ಟರು.
ಈ ಕತೆ ನಿಮಗೆ ಗೊತ್ತಿದೆಯೇನೋ ಅಂದ ಸನ್ಯಾಸಿ. ಓ, ಆ ಕತೆನೇನು? ನನಗೆ ಚೆನ್ನಾಗಿ ನೆನಪಿದೆ. ಪವಹಾರಿ ಬಾಬಾ ನಿಜಕ್ಕೂ ಒಬ್ಬ ಅದ್ಭುತ ವ್ಯಕ್ತಿ. ಕಳ್ಳನನ್ನೇ ನಾರಾಯಣ ಅಂತ ತಿಳಿದಂಥವ್ರು ಅವರು ಅಂದರು. ಸ್ವಾಮೀಜಿ, ಆ ಕಳ್ಳ ಯಾರು ಗೊತ್ತೇನೋ ಅಂದ ಆ ಸನ್ಯಾಸಿ. ಯಾರು ಅಂದರು ಸ್ವಾಮೀಜಿ. ಆ ಕಳ್ಳ ಮತ್ಯಾರೂ ಅಲ್ಲ, ನಾನೇ ಅಂತ ಹೇಳ್ದ. ಆಶ್ಚರ್ಯದಿಂದ ಸ್ವಾಮೀಜಿ ಬಾಯಲ್ಲಿ ಮಾತೆ ಹೊರಡಲಿಲ್ಲ. ಆ ಸಾಧುಗಳು ತಮ್ಮ ಕಥೆಯನ್ನು ಮುಂದುವರಿಸ್ತಾ ಹೇಳ್ತಾರೆ, ನಾನು ಆ ದುಷ್ಟತನವನ್ನು ಕಳೆದುಕೊಂಡೆ. ನನ್ನ ಬಗ್ಗೆ ನನಗೆ ತುಂಬ ಅಸಹ್ಯ ಆಯಿತು. ಸಣ್ಣ ಪುಟ್ಟ ವಸ್ತುಗಳನ್ನು ಕದ್ದು ಜೀವಿಸುವುದಕ್ಕಿಂತ ಎಲ್ಲಕ್ಕಿಂತ ಅಮೂಲ್ಯವಾಗಿರುವಂತಹ ನಿಧಿಯಾದಂತಹ ಭಗವಂತನನ್ನೇ ಪಡೆದುಕೊಳ್ಳೋಣ ಅಂತ ನಿರ್ಧಾರ ಮಾಡಿ ನಾನು ಈಗ ಈ ಜೀವನವನ್ನು ಕೈಕೊಂಡಿದ್ದೀನಿ ಅಂತ ತಿಳಿಸಿದ್ರು. ಹೀಗೆ ಗಂಟೆಗಟ್ಟಲೆ ಸಂಭಾಷಣೆ ಮುಂದುವರಿತು. ತಾವು ಸಾಧು ಜೀವನವನ್ನು ಕೈಗೊಂಡ ಮೇಲೆ ಮಾಡಿದಂತಹ ಸಾಧನೆಗಳನ್ನು, ಪಡೆದುಕೊಂಡಂತಹ ಅನುಭವವನ್ನು ವಿವರಿಸಿ ತಮ್ಮ ಆಧ್ಯಾತ್ಮಿಕ ಜ್ಞಾನವನ್ನು ಸ್ವಾಮೀಜಿಯ ಮುಂದಿಟ್ಟರು. ಅವತ್ತು ರಾತ್ರಿ ಇಬ್ಬರೂ ಪರಸ್ಪರ ಬೀಳ್ಕೊಡುವಾಗ ಈಗಾಗಲೇ ಮಧ್ಯರಾತ್ರಿ ಮೀರಿತ್ತು. ಇಬ್ಬರ ಹೃದಯದಲ್ಲೂ ಕೂಡ ಅಪೂರ್ವವಾದ ಶಾಂತಿ ನೆಲೆಸಿತ್ತು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.